ಲೀಡರ್ಗೆಲ್ಲ ಮಾತಾಡುವ ಮಾತು, ಅವ್ರು ಮಾಡುವ ಕೆಲಸ, ಅವರಿಗೆ ತೊಂದರೆ ಇಲ್ಲ, ಹೇಗಾದ್ರು ಬದುಕೊಂಡು ಅವ್ರು ಹೋಗ್ತಾರೆ.
ಹ್ಮ್. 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 ಹ್ಮ್.
ಅದು ರಿಯಾಕ್ಷನ್ ಎಲ್ಲಿ ಬರ್ತಂತ ಹೇಳಿದ್ರೆ, ತಳಮಟ್ಟದ ಯಾರು ಜೀವನ ಮಾಡ್ತಾರಲ್ಲ, ಅವರ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರ್ತದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ನನ್ನ ವಿಚಾರ ಏನಿದೆ, ನನ್ನ ಯಾವುದೇ ಮತ್ತು ನನ್ನ ಕೆಲಸದಿಂದ ನನ್ನ ಜನರಿಗೆ ಕೈ ಬೊಟ್ಟು ತೋರಿಸಿ, ನನ್ನ ಕ್ಷೇತ್ರದವರಿಗೆ ಬೊಟ್ಟು ತೋರಿಸಿ ಅವರಿಗೆ ತಲೆ ತಗ್ಗಿಸುವಂಥ ಕೆಲಸ ಆಗಬಾರ್ದು.
ಹ್ಮ್. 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 ಹ್ಮ್.
ಮತ್ತು ನಾವು ಬರೇ ರಾಜಕೀಯಕ್ಕೋಸ್ಕರ ದ್ವೇಷ ಮಾಡುವಂಥದ್ದು, ಒಬ್ಬನ ಇನ್ನೊಬ್ಬರ ಕಿರುಕುಳ ಮಾಡುವಂಥದ್ದು ಇದು ಇಟ್ಕೊಂಡ್ರೆ ಏನು ಕೂಡ ಪ್ರಯೋಜನ ಇಲ್ಲ. ಯಾಕೆ ನಾನು ಹುಟ್ಟುವಾಗಲೇ ಇದು ರಾಜ್ಯಕ್ಕೆ ನಾವು ಈ ರೀತಿಯ ಜನಪ್ರತಿನಿಧಿಗಳ ರಾಜ್ಯಕ್ಕೆ ನೋಡಿ ನಾನು ಬಂದವನು.
ನಿಜ.
ಆವ ಕಾಲದಲ್ಲಿ ಯಾರು ಯಾವ ರೀತಿ ಇದ್ದರು ಏನು, ಅಂತಿಮ ಕಾಲದಲ್ಲಿ ಎಲ್ಲರೂ ಕೂಡ ಪಶ್ಚಾತ್ತಾಪ ಪಡುವಂಥ ಕೆಲಸ ಮಾಡ್ತಾರೆ.
ಹ್ಮ್. ಹ್ಮ್.
ಯಾರು ಇವತ್ತು ಎಷ್ಟೇ ದ್ವೇಷ ಭಾಷಣ ಇವತ್ತು ಮಾಡಲಿ, ಎಷ್ಟೇ ಇನ್ನೊಬ್ಬರನ್ನು ದ್ವೇಷಿಸಲಿ, ಏನೇ ಇಲ್ಲ ಸಲದ ಬೊಬ್ಬೆ ಹಾಕ್ಲಿ, ಈಗ ಖುಷಿ ಆಗ್ಬೋದು, ನನಗೆ ಪ್ರಚಾರ ಸಿಕ್ಕಿದೆ, ಟಿವಿಯಲ್ಲಿ ಬಂದಿದೆ, ನಾನು ಪೇಪರಲ್ಲಿ ಬಂದಿದ್ದೇನೆ, ನಾನು ಏನೋ ಒಂದು ಆಗಿದೆ ಎಂಬ ಭಾವನೆ ಇರ್ಬೋದು.
ಹ್ಮ್. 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 ಅದೇ ಅದೇ. ಹ್ಮ್. ಯಾ.
ಅದು ಲಾಸ್ಟ್ ಕಣ್ಣು ಮುಚ್ಚುವಂಥ ಸಂದರ್ಭದಲ್ಲಿ ಅವರೆಲ್ಲರಿಂದ ಪ್ರೀತಿ ಪಡಲಿಲ್ಲ ಅಂತೆಲ್ಲ ಮತ್ತು ಕೆಲವರು ದ್ವೇಷ ಮಾಡಿದಂತೇಳಿ ಅವರು ಪಶ್ಚಾತ್ತಾಪ ಖಂಡಿತ ಪಟ್ಟೇ ಬರ್ತಾರೆ.
ಹ್ಮ್.
ಆ ಟೈಮಿನಲ್ಲೇ ಅದಾಗುವುದು, ಆಗೇನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ.
ಕರೆಕ್ಟ್.
ನಾನು ಈಗ ದ್ವೇಷ ಮಾಡಿ ಈಗ ಕೋಪ ಬಂದಿದ್ದು ಬೇರೆ ಬೇರೆ ಮಾಡಿಕೊಂಡು ಅಂತಿಮ ಕಾಲಘಟ್ಟದಲ್ಲಿ ನಾನು ಪಶ್ಚಾತ್ತಾಪ ಪಡುವ ಬದಲು ಈಗ ನಾನು ಸಂತೋಷದಿಂದ ಎಲ್ಲರ ಜೊತೆ ಇದ್ದುಕೊಂಡು ಕಡೆಯಲ್ಲಿ ನಾನು ಸಂತೋಷದ ಕಣ್ಣು ಮುಚ್ಚಿದರೆ ಅದಕ್ಕೆ ಮಾತ್ರ ನನ್ನ ಲೈಫ್ಗೆ ವ್ಯಾಲ್ಯೂ ಅಲ್ಲದೆ, ಇಲ್ಲದ ನನಗೆ MLA ಆಗಿ, ಮಂತ್ರಿಯಾಗಿ, ಶ್ರೀಮಂತನಾಗಿ, ಬಿಸ್ನೆಸ್ ಮ್ಯಾನ್ ಆಗಿ ಏನಾದರೂ ಕೂಡ ಈಗ ನಾನು ಹೇಗಿದ್ದೇನೆ ಅದಕ್ಕೆ ವ್ಯಾಲ್ಯೂ ಇಲ್ಲ.
ಓಕೆ.
ನಾನು ಅಂತಿಮ ಕ್ಷಣದಲ್ಲಿ ನಾನು ಹೇಗೆ ಇದ್ದಾನೆ ಅದು ಮಾತ್ರ ನಮಗೆ ಜೀವನದಲ್ಲಿ ಸಾರ್ಥಕವಾಗ್ತದೆ.
ಎಂತ ಮಾತು!
ಇದು ಬಹಳ ಸ್ಪಷ್ಟವಾಗಿ ನಾನು ಕೇಳುವಂಥದ್ದು, ನಾನು ಅರ್ಥ ಮಾಡಿಕೊಂಡಂಥದ್ದು.
ನಿಜ.
ಲಾಸ್ಟ್ ಮೂಮೆಂಟಲ್ಲಿ ನಾವು ಹೇಗಿರ್ತೇವೆ, ಇವತ್ತು ನಮಗೆ ಕಷ್ಟ ಇರ್ಬೋದು, ಸಮಸ್ಯೆ ಇರ್ಬೋದು, ಇನ್ನೊಂದು ಬೇರೆ ಅದು ಬರ್ತದೆ ತಾತ್ಕಾಲಿಕವಾಗಿ ಸಮಸ್ಯೆಗಳೆಲ್ಲವೂ ಕೂಡ. ಅಲ್ಟಿಮೇಟ್ ಏನು, ಲೈಫ್ ಎಂಡ್ ಆಗೋ ಸಂದರ್ಭದಲ್ಲಿ ನಾವೆಲ್ಲ ಸಂತೋಷದಿಂದ, ಪ್ರೀತಿ, ಸಮಾಧಾನದ ಕಣ್ಣು ಮುಚ್ಚಿದ್ರೆ ಅದು ಮಾತ್ರ ನಮ್ಮ ಜೀವನಕ್ಕೆ ಒಂದು ಸಾರ್ಥಕ. ಇಲ್ಲದ ಏನು ದುಡ್ಡು ಆಸೆ ಅಂತ ಯಾವುದು ಕೂಡ ಸಾರ್ಥಕ ಅಲ್ಲ.
ವಾಹ್!